ಇಲ್ಲಿ ನೋಡಿ, ಪೂರಿ ಪಲ್ಯ ಚಟ್ನಿ. ಮೊದಲಿಗೆ ಪೂರಿಗೆ ಸಾಗು ಮಾಡ್ತಾನೇ ಇರಲಿಲ್ಲ, ಪಲ್ಯ ಚಟ್ನಿನೇ ಮಾಡ್ತಾ ಇರೋದಲ್ವ. ಇದಕ್ಕೋಸ್ಕರ ನಾನು ಚಿರೋಟಿ ರವೆ ಮಾತ್ರ, ಮೈದಾ ಗೋಧಿ ಹಿಟ್ಟು ಏನಿಲ್ಲ, ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ಎಣ್ಣೆ ಒಂದು ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಕಲಿಸ್ತಾಯಿದ್ದೀನಿ. ಮಾಮೂಲಿ ನೋಡಿ, ಈ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಮೆತ್ತಗೆ ಇರಬೇಕು. ಆ ರವೆ ನೀರೆಲ್ಲ ಹೀರ್ಕೊಂಡು ಮತ್ತೆ ಕರೆಕ್ಟಾಗಿ ಆಗುತ್ತೆ ಅದು. ನಾವು ಫಸ್ಟೇ ಗಟ್ಟಿಯಾಗಿ ಕಲಿಸ್ಬಿಟ್ರೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ, ಪೂರಿ ಉಬ್ಕೊಳ್ಳಲ್ಲ. ಸ್ವಲ್ಪ ಸ್ವಲ್ಪ ನೋಡಿ, ಒಂದು 10 ನಿಮಿಷ ಬಿಡಿ, ಕಲಿಸ್ಬಿಟ್ಟು ಚೆನ್ನಾಗಿ ಎಳ್ಕೊಳ್ಳುತ್ತೆ ನೀರನ್ನ, ಚೆನ್ನಾಗಾಗುತ್ತೆ. ಆಮೇಲೆ ಒಂದು ಸರಿ ಚೆನ್ನಾಗಿ ನಾದ್ಕೊಂಡು ಮತ್ತೆ ನೋಡಿ ಇಷ್ಟಿಷ್ಟು ಉಂಡೆ ಮಾಡಿಕೊಂಡು ಈ ಥರ ಉಜ್ಕೋಬೇಕು. ಹಿಟ್ಟು ಅದ್ದಿರ ಎಣ್ಣೆ ಹಚ್ಕೊಂಡು ಉಜ್ಜಿ, ನಾವು ಗೋಳ್ಸೋವಾಗ ಎಣ್ಣೆ ಕಪ್ಪು ಕಪ್ಪಗಾಗಲ್ಲ. ಹಿಟ್ಟು ಹತ್ಕೊಂಡು ಉಜ್ಜಿದ್ರೆ ಉರಿ ಇದ್ರಲ್ಲಿ ಫ್ರೈ ಆಗುತ್ತಲ್ಲ, ಆವಾಗ ಎಣ್ಣೆ ಎಲ್ಲ ಅದರಲ್ಲಿ ಬಿದ್ದು ಕಪ್ಪು ಕಪ್ಪಗಾಗುತ್ತೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ, ವೈಟಾಗೇ ಇರುತ್ತೆ. ಇದನ್ನ ಮಾಡಬೇಕಾದ್ರೆ ಮನೆಯಲ್ಲೇ ವೈಟ್ ಪೂರಿನೂ ಪಲ್ಯ ಚಟ್ನಿ ಮಾಡಿ ಅಂತ ಹೇಳ್ತಾರೆ. ಇದು ತುಂಬಾ ರುಚಿಯಾಗೂ ಇರುತ್ತೆ, ರವೆದಲ್ವಾ, ಮೈದಾ ಏನೂ ಇರಲ್ಲ, ಒಳ್ಳೆಯದು ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಮಾಡಿಕೊಂಡು, ಮೊದಲಾದರೆ ಸಾಗುನೇ ಮಾಡ್ತಾಯಿರಲಿಲ್ಲ, ಚಪಾತಿ ಮಾಡಿದ್ರು ಪೂರಿ ಮಾಡಿದರು ಪಲ್ಯ ಚಟ್ನಿನೇ ಮಾಡ್ತಾಯಿದ್ದಿದ್ದಲ್ವಾ, ಅದು ನೆನಪಾಯ್ತು. ನಾವು ಈ ನಡುವೆ ಎಲ್ಲ ಫುಲ್ ಸಾಗುನೇ ಬಿಡಿ ಮಾಡೋದು. ನಮ್ಮ ಅಕ್ಕ ಇದ್ದರು ಮಂಗಳಗೌರಮ್ಮ ಅಂತ, ಅವರು ಈ ಪೂರಿ ಪಲ್ಯ ಚಟ್ನಿ ಮಾಡೋ, ಇವಾಗವರೆಗೂ ಅವರು ಪೂರಿ ಮಾಡಿದ್ರೆ ಪಲ್ಯ ಚಟ್ನಿನೇ ಮಾಡ್ತಾಯಿದ್ರು. ಅಷ್ಟು ರುಚಿಯಾಗಿ ಮಾಡ್ತಾಯಿದ್ರು ಅಡುಗೆ. ತುಂಬ ಏನು ಮುಟ್ಟಿದ್ರು ಅಮೃತದಂಗೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅವ್ರಿಗಿಲ್ಲ ನೋಡಿ, ಅವ್ರದ್ದು ನೆನಪಾಯ್ತು, ನಾನು ಅದಕ್ಕೆ ಚಟ್ನಿ ಪಲ್ಯ ಮಾಡಿದೆ ಇವತ್ತು. ಇಲ್ಲಿ ನೋಡಿ, ಒಂದೊಂದಾಗಿ ಬಡಿಸ್ಕೊಂಡು ಉಬ್ಕೊಂಡು ಬರುತ್ತೆ ಪೂರಿ, ಹಂಗೆ ಹಂಗೆ ಎಣ್ಣೆಯಲ್ಲಿ ಹಾಕಿ ಹಿಂಗೆ ಅಂತ ಇದ್ದರೆ ಒಂದೊಂದು ಪೂರಿ ಬಿಸಿ ಬಿಸಿಯಾಗಿ ಬಡಿಸ್ಕೊಂಡು ಪಲ್ಯ ಚಟ್ನಿ ತಗೊಂಡು ತಿಂದರೆ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಚಟ್ನಿಗೆ ಕಾಯಿ, ಕಡಲೆಪಪ್ಪು, ಒಣಮೆಣ್ಸಿನ್ಕಾಯಿ ಗೋಳಿಸ್ಬಿಟ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಹಾಕೋಕೆ ತೆಗೆದಿಟ್ಟೆ, ಕೊತ್ತಂಬರಿ ಹಾಕೋದು ಮರೆತೆ, ಕೊತ್ತಂಬರಿ ಕೂಡ ಹಾಕ್ಕೊಳ್ಳಿ. ಉಪ್ಪು ಒಂದು ಸ್ವಲ್ಪ, ಬೆಲ್ಲ ಒಂದು ಸ್ವಲ್ಪ ಹಾಕ್ಬಿಟ್ಟು ಚಟ್ನಿ ಮಾಡಿ ಘಮ ಘಮ ಅಂತ ಇರುತ್ತೆ ಚಟ್ನಿ. ಮಿಕ್ಸಿ ಜಾರಿಂದ ಹಿಂಗೆ ತೆಗೆದ ತಕ್ಷಣ ಪಲ್ಯ ಗೊತ್ತಲ್ವಾ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಆಲೂಗಡ್ಡೆ ಬೇಯಿಸ್ಕೊಂಡು ಎಲ್ಲ ಹಾಕಿ ಅರಿಶಿನ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡೋದು. ಏನು ಚೆನ್ನಾಗಿದೆ ನೋಡಿ, ತಿನ್ನಬೇಕು. ತಿಂದಿದ್ರು ಹೇಳ್ತಾಯಿದ್ರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಪರೂಪಕ್ಕೆ ಮಾಡೋದು ಬಿಡಿ ಪೂರಿಗಳು ಎಲ್ಲ, ವರ್ಷಕ್ಕೆ ಒಂದು ಸರಿನೂ ಮಾಡಲ್ಲ ಪೂರಿ. ಮತ್ತು ಆಲೂಗಡ್ಡೆದು ಏನು ಹೇಳೋದು, ಪಲ್ಯದ ರೊಟ್ಟಿ ಅಂತೀವಿ ನಾವು, ನೀವು ಆಲೂ ಪರೋಟ ಅಂತೀರಲ್ವ, ಅದು ಎಲ್ಲ ವರ್ಷಕ್ಕೆ ಒಂದು ಸರ್ತಿ ಕೂಡ ಮಾಡಲ್ಲ. ನಾನು ಯಾವಾಗೂ ಈ ಮಿಲ್ಲೆಟ್ಸು ಅವು ಇವನ್ನೇ ಜಾಸ್ತಿ ಮಾಡೋದು. ಚಟ್ನಿ ಜಾಸ್ತಿ ತಗೊಳ್ಳಿ ಪೂರಿ ಜೊತೆ, ಪಲ್ಯನೂ ಒಂದಷ್ಟು ಇಟ್ಕೊಂಡು ಬಾಯಿಗಿಡಿ, ಏನು ರುಚಿ ಅನಿಸುತ್ತೆ ಅಷ್ಟು ರುಚಿಯಾಗಿರುತ್ತೆ. ನೆನಪಾದರೆ ಮಾಡ್ಕೊಂಡು ನೋಡಿ, ಇಷ್ಟ ಆಯ್ತಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.